ಓಂ ಇವತ್ತು ನನ್ನ ಹೆಗಲಿಗೆ ಒಂದು ದೊಡ್ಡದಾದ ಜವಾಬ್ದಾರಿ ಬಿದ್ದಿದೆ ಉತ್ತರಾದಿ ಮಠದ ವೈಭವ ಆ ವಿಷಯವನ್ನು ಕುರಿತು ಹೇಳಲು ಉಪಕ್ರಾಂತನಾಗಿದ್ದೇನೆ ಏನ್ ಹೇಳಬೇಕು ಅಂತ ಗೊಂದಲ ಗಲಿಬಿಲಿ ಯಾವ ತರಹ ಗೊಂದಲ ಅಂದ್ರೆ ನನಗೆ ಈ ವಿಷಯವನ್ನು ಹೇಳಬೇಕು ಅಂತ ವಿದ್ವಾಂಸನಾದ ವಿದ್ಯಾಧೀಶಾಚಾರ್ಯರು ಹೇಳಿದರು ದಿವಾನರು ಶಶಿಧರಾಚಾರ್ಯರು ಸೂಚನೆ ಮಾಡಿದರು ನಮ್ಮ ಪಾಂಡರಂಗಿ ಭೀಮಸೇನಾಚಾರ್ಯರು ಈ ವಿಷಯ ಹೇಳಬೇಕು ಅಂತ ಅವರು ಆವತ್ತಿನಿಂದ ಏನು ಹೇಳಬಹುದು ಅಂತ ಸಂಗ್ರಹ ಮಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದೆ ಪ್ರಾರಂಭ ಮಾಡಿ ಇವತ್ತಿನ ತನಕ ಸಂಗ್ರಹ ನಿಲ್ಲ ಎಷ್ಟೋ ಎಷ್ಟೆಷ್ಟೋ ವೈಭವಗಳು ಕಾವ್ಯಗಳಲ್ಲಿ ನಿರೂಪಿತವಾಗಿವೆ ನನಗೆ ಬಹಳ ಸಂಕಟ ಆಯಿತು ಬಹಳ ಕಷ್ಟವಾಯಿತು ನನಗೆ ಅದು ಹೇಗೆ ಅಂತಂದ್ರೆ ಸುಮ್ಮನೆ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ನಮ್ಮ ಮುಂದೆ ಒಂದು ಸಾವಿರಾರು ಶಾಲೆಗ್ರಾಮಗಳನ್ನ ಹಾಕಿದ್ದಾರೆ ಆದರೆ ಯಶಮಾನ ಹೇಳಕ್ಕಾಗೆ ಇದರಲ್ಲಿ ಹನ್ನೆರಡು ಮಾತ್ರ ನೀವು ತೆಗೆದುಕೊಳ್ಳಬೇಕು ಅವು ಒಂದೊಂದು ಒಂದೊಂದು ಅನೇಕ ಜನ ಅರ್ಹಿತ್ರ ಹೇಳಿದ್ದಾರೆ ಮನಸ್ಸಿಲ್ಲ ಎಂದ ಉತ್ತರ ಮಠದ ವೈಭವಗಳು ಕೇವಲ ರತ್ನಗಳಲ್ಲಿ ಹೋಲಿಸಿದೆ ಸಾಕಾಗುವುದಿಲ್ಲ ಹೀಗಾಗಿ ಸಾಲ ಸಾಲ ಶಾಲೆ ಗ್ರಾಮಗಳನ್ನು ಮುಂದೆ ಹಾಕಿದ್ದಾರೆ ಹನ್ನೆರಡು ಮಾತ್ರ ತಗೋಂತ ಅವಕಾಶವನ್ನು ಕೊಟ್ಟಿದ್ದಾರೆ ನಾನು ನಮಗೆ ಶಾಲಗ್ರಾಮಗಳ ರಕ್ಷಣೆಗಳು ಗೊತ್ತಿಲ್ಲ ನಮಗೆ ಆದರೆ ಕೆಲವು ರಕ್ಷಣೆಗಳು ಮಾತ್ರ ಹರಿಗ್ರೀವ ಹೇಗಿರ್ತದೆ ಗೊತ್ತು ಲಕ್ಷ್ಮೀನಾರಾಯಣ ಗೊತ್ತು ಕೆಲವು ಕೆಲವು ಮಾತ್ರ ಗೊತ್ತು ಹೀಗಾಗಿ ಆ ಶಾಲಗ್ರಾಮಗಳಲ್ಲಿ ನಾವೇನ್ ಮಾಡಿದೆ ಅಂದ್ರೆ ಬೇರೆ ಬೇರೆ ಶಾಲೆಗ್ರಾಮಗಳನ್ನು ತೆಗೆದುಕೊಳ್ಳಬಹುದು ಆದ್ರೆ ಮೋಹದಿಂದ ಹರಿಗ್ರೀವ ಶಾಲಗ್ರಾಮವನ್ನು ಎರಡು ಮೂರು ಅನಂತ ಪದ್ಮನಾಭವನ್ನು ಎರಡು ಮೂರು ಬೇರೆ ಬೇರೆ ತರಹದ ಶಾಲಕ್ರಾಮಗಳನ್ನು ಆಯ್ದುಕೊಂಡು ಹನ್ನೆರಡು ಮಾಡಿಕೊಂಡೆ ಮಾತ್ರ ಆಗೋದಿಲ್ಲ ಹೇಗೆ ಆ ಪರಿಸ್ಥಿತಿ ಎದುರಾದ್ರೆ ಮನುಷ್ಯ ಸಂಕಟ ಕೊಡ್ತಾನೆ ಅಯ್ಯೋ ಬಿಟ್ಟನಲ್ಲ ಅದು ಬಿಟ್ಟಲ್ಲ ಅದು ಬಿಟ್ಟಲ್ಲ ನನಗೆ ಹನ್ನೆರಡು ಬಂದ ತೇನೆ ಅತಿ ಉತ್ತಮ ಅದರಲ್ಲಿ ಸಂದೇಹ ಇಲ್ಲ ಆದರೆ ಉಡದ್ದನ್ನ ನಾನು ಬಿಡ್ತಾ ಇದ್ದೀನಲ್ಲ ಅನ್ನೋ ಸಂಕಟ ಆ ಆತರಾದ ಸಂಕಟ ನನಗಾಯಿತು ಸುಮಾರು ನಾನು ಅವತ್ತಿನಿಂದ ಐವತ್ತಿನ ತನಕ ಇವತ್ತು ಬೆಳಿಗ್ಗೆ ತನಕ ಸಂಗ್ರಹ ಮಾಡಿದ ವಿಷಯಗಳನ್ನ ನಾನು ಆಲೋಚನೆ ಮಾಡಿದ ಎಷ್ಟು ಹೊತ್ತು ಬೇಕಾಗ್ತದೆ ಒಂದು ಗಂಟೆ ಅಂತ ನಾನು ಆಲೋಚನೆ ಮಾಡಲಿಕ್ಕೆ ಸುಮಾರು ಆ ವಿಷಯಗಳನ್ನ ನಿರೂಪಣೆ ಮಾಡಲಿಕ್ಕೆ ಏನಿಲ್ಲ ಅವರು ಐದು ಗಂಟೆಯ ಸಮಯ ಬೇಕಾಗಬಹುದು ಅಂತ ನನಗನಿಸ್ತು ನಾನು ಬಂದ ಯುವಕರಿಗೆ ಹೇಳಿದೆ ಅದನ್ನ ಕಿ ಪಿಟಿಯಲ್ಲಿ ತೋರಿಸ್ಲಿಕ್ಕೆ ಸಿದ್ಧರಾದ ಯುವಕರು ಬಂದಿದ್ರು ಅವರಿಗೆ ಹೇಳಿದೆ ಇಲ್ಲಪ್ಪ ಐದು ಹೇಳಬೇಕಾದ ವಿಷಯಗಳು ನನ್ನ ಮುಂದೆ ಇವೆ ಆದರೆ ನಾನು ಡಿಲೀಟ್ ಮಾಡ್ತಾ ಹೋದೆ ಇದು ಬೇಡ ಇದು ಬೇಡ ಬೇಡ ಇದು ಯಾಕೆ ಇದು ಬೇಡ ಇದು ಬೇಡ ಬೇಡ ಇದು ಅಂತ ಮಾಡಿ ನಾನು ಸಂಗ್ರಹ ಮಾಡಿದ್ದೇನೆ ಅಲ್ಲ ಅದು ಸುಮಾರು ಒಂದೂವರೆ ಎರಡು ಗಂಟೆಗೆ ಎಷ್ಟು ವಿಷಯ ಸಂಗ್ರಹ ಇದೆ ಗಾಬರಿಯಾಗಲಿ ಅಷ್ಟು ಮನೆ ಎಂದು ಹೇಳೋದಿಲ್ಲ ಒಂದು ಗಂಟೆಯಲ್ಲಿ ಅವಶ್ಯ ಮುಕ್ತಾಯ ಮಾಡ್ತೇನೆ ಸಮಯವನ್ನು ಇಟ್ಟುಕೊಂಡಿದ್ದೇನೆ ಮಹಾಸ್ವಾಮಿಗಳ ಆಶೀರ್ವಚನವಾಗಬೇಕಾಗಿದೆ ಅದೇ ದೊಡ್ಡ ಶ್ರೀಮಠದಲ್ಲಿರುವ ಅತಿ ದೊಡ್ಡ ವೈಭವ ಏನು ಅಂತಂದ್ರೆ ಮಹಾಸ್ವಾಮಿಗಳ ಪ್ರದೇಶ ಅದಕ್ಕಿಂತಲೂ ಹೆಚ್ಚಿನ ಹೇಗಿದೆ ಏನ್ ಬೇಕಾಗಿದೆ ನಮ್ಮ ಜೀವನದಲ್ಲಿ ಯಾವುದೂ ಬೇಕಾಗಿಲ್ಲ ಹೀಗಾಗಿ ಆ ವೈಭವಕ್ಕೆ ಚುತಿ ಬಾರದೇ ಇದ್ದಂತೆ ನಾನು ನನ್ನ ಉಪನ್ಯಾಸವನ್ನ ಹೇಳಬೇಕು ಅಂತ ನಾನು ಸಂಕಲ್ಪ ಮಾಡಿಕೊಂಡಿದ್ದೇನೆ ಇನ್ನೊಂದು ನೆನಪಾಗ್ತದೆ ಈ ಸಂದರ್ಭದಲ್ಲಿ ನನ್ನ ಅಜ್ಜಿ ಇದ್ರೆ ಬಹಳ ಸಂತೋಷ ಪಡ್ತಿದ್ರು ಅಂತ ನನಗನಿಸ್ತದೆ ನಾನು ಶ್ರೀಮಠಕ್ಕೆ ಸೇರಿದ ವಿಷಯವನ್ನು ಕೇಳಿ ಅವರಿಗೆ ಅಂಗಡಿ ಕಣ್ಣು ಕಾಣಿಸ್ತಾ ಇರಲಿಲ್ಲ ನಿಮಗೆ ಗೊತ್ತು ಕಣ್ಣು ಕಾಣಿಸದೇ ಇದ್ದವರು ಕಾಣುವವರಿಗಿಂತಲೂ ಹೆಚ್ಚು ಕಾರ್ಯಗಳಲ್ಲಿ ಆತರಾಗಿರ್ತಾರೆ ಅವರು ನಾನು ಅವರನ್ನು ಭೇಟಿಯಾಗಲಿಕ್ಕೆ ಹೋದಾಗ ನಿಲ್ಲಿಸಿಕೊಂಡು ನಿಲ್ಲಿಸಿಕೊಂಡು ಅವರ ಕಣ್ಣಲ್ಲಿ ಅನಂದಾಶುಗಳನ್ನು ಸುರಿಸಿದೆ ನೀನು ಮಠಕ್ಕೆ ಸೇರಿದ್ದಿ ಅಂತಪ್ಪ ಬಹಳ ಸಂತೋಷವಾಯಿತು ಅಂತ ಅವರು ಆನಂದಾಶೀರ್ವನ್ನ ಸ್ಮರಿಸಿ ಹರಿಸಿದರು ನನಗೆ ಅಂತ ಚೇತನ್ರು ಹೀಗಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು ಶ್ರೀಮಠದ ವೈಭವವನ್ನು ನನ್ನ ಮಮ್ಮಲೆ ಹೇಳ್ತಾ ಇದ್ದಾನೆ ಅಂತ ಆ ಆನಂದಾಶ್ರಮಗಳ ಆಶೀರ್ವಾದ ನನ್ನ ಇಲ್ಲಿ ತನಕ ಕರವನ್ನು ನಿಲ್ಲಿಸಿದೆ ಅಂತ ನಾನು ಭಾವಿಸ್ತೇನೆ ಹೀಗಾಗಿ ಅವರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡಿಕೊಂಡು ಈ ವೈಭವದ ಯಾತ್ರೆಯನ್ನ ಉತ್ತರ ಮಠದ ವೈಭವದ ಯಾತ್ರೆಯನ್ನ ನಾವು ಒಂದು ಗಂಟೆಯಲ್ಲಿ ಮಾಡಿ ಬರೋಣ